ಬಾಗಲಕೋಟೆಯಲ್ಲಿ ಕಬ್ಬಿನ ಬೆಲೆ ಕುರಿತು ಸರ್ಕಾರದ ವಿರುದ್ಧ ಆಮ್ ಆದ್ಮಿ ಪಕ್ಷದ ಅರ್ಜುನ್ ಹಲಗಿಗೌಡರ್ ಕಿಡಿ. ಆಮ್ ಆದ್ಮಿ ಪಕ್ಷದ ಉತ್ತರ ಕರ್ನಾಟಕ ಸಂಚಾಲಕರಾಗಿರುವ ಅರ್ಜುನ್ ಹಲಗಿಗೌಡರವರು ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಬ್ಬಿನ ಬೆಲೆ ಕುರಿತು ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಬಾಗಲಕೋಟೆಯ ರೈತರ ಸಭೆಯಲ್ಲಿ ಮಾತನಾಡಿರುವ ಅವರು, ಸರ್ಕಾರ ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ರೈತರನ್ನ ವಂಚಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ರೈತರು ಸಾಲ ಸೋಲ ಮಾಡಿ ದುಬಾರಿ ಬೆಲೆಗೆ ರಸಗೊಬ್ಬರ ಖರೀದಿಸಿ ನೂರಾರು ಆಳುಗಳು ಶ್ರಮಪಟ್ಟು ಕಬ್ಬು ಬೆಳೆಯುತ್ತಾರೆ. ಆದರೆ ಸರ್ಕಾರ ಹಾಗೂ ಕಾರ್ಖಾನೆಗಳು ಅವರಿಗೆ ನ್ಯಾಯಯುತ ಬೆಲೆ ನೀಡದೆ ಶೋಷಿಸುತ್ತಿವೆ. 10 ದಿನಗಳಿಂದ ರೈತರು ಉಪವಾಸವಿದ್ದು ಧರಣಿ ಮಾಡುತ್ತಿದ್ದಾರೆ. ಆದರೂ ಸರ್ಕಾರ ಕಿವಿಗೊಡುತ್ತಿಲ್ಲ ಎಂದು ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇನ್ನು ರೈತರನ್ನ ಒಗ್ಗಟ್ಟಾಗಿ ಹೋರಾಡಲು ಕರೆ ನೀಡಿದ ಅವರು, ಉತ್ತರ ಕರ್ನಾಟಕದ ರೈತ ಬಾಂಧವರೇ, ನಿಮ್ಮ ಅಂತರದ ಭೇದ ಭಾವ ಬಿಟ್ಟು ಒಟ್ಟಾಗಿ ಹೋರಾಡಿ. ಆಮ್ ಆದ್ಮಿ ಪಕ್ಷ ಸದಾ ನಿಮ್ಮ ಜೊತೆಗೆ ಇರುತ್ತದೆ ಅಂತ ಭರವಸೆ ಕೊಟ್ಟರು. ಪಂಜಾಬ್ನ ಉದಾಹರಣೆಯನ್ನು ನೀಡಿದ ಅವರು, ನಮ್ಮ ಆಮ್ ಆದ್ಮಿ ಪಕ್ಷ ಪಂಜಾಬ್ನಲ್ಲಿ ಕಳೆದ 3 ವರ್ಷಗಳಿಂದ ಪ್ರತಿ ಟನ್ಗೆ 3800 ರೂಪಾಯಿ ಬೆಂಬಲ ಬೆಲೆ ನೀಡುತ್ತಿದೆ. ಸರ್ಕಾರ ಸತ್ಸಂಕಲ್ಪ ಮಾಡಿದರೆ ರೈತರ ಹಿತಕ್ಕಾಗಿ ಹಣದ ಕೊರತೆ ಎನ್ನುವುದು ಕಾರಣವಲ್ಲ. ಆದರೆ ಇಂದಿನ ಕಾಂಗ್ರೆಸ್ ಸರ್ಕಾರಕ್ಕೂ ವಿರೋಧ ಪಕ್ಷದ ಬಿಜೆಪಿಗೂ ರೈತರ ಪರ ನಿಜವಾದ ಕಾಳಜಿ ಇಲ್ಲ. ಇವರು ಕೇವಲ ರಾಜಕೀಯ ಪ್ರಯೋಜನಕ್ಕಾಗಿ ಮೊಸಳೆ ಕಣ್ಣೀರು ಸುರಿಸುತ್ತಿದ್ದಾರೆ ಎಂದು ಅರ್ಜುನ್ ಹಲಗಿಗೌಡರ್ ಕಿಡಿಕಾರಿದರು. ಅಂತಿಮವಾಗಿ ಹಲಗಿಗೌಡರವರು ರೈತರ ಹೋರಾಟ ಯಶಸ್ವಿಯಾಗುವ ತನಕ ಆಮ್ ಆದ್ಮಿ ಪಕ್ಷದ ಬೆಂಬಲ ನಿರಂತರವಾಗಿರುತ್ತದೆ ಎಂದು ಹೋರಾಟ ನಿರತ ರೈತರಿಗೆ ಭರವಸೆ ಕೊಟ್ಟರು. ವರದಿ ಆಸ್ಮಾ ಕಮಲ್ನವರ್.
ನಮಸ್ಕಾರ ಆತ್ಮೀಯರೇ, ನಾನು ನಿಮ್ಮ ಮನೆಯ ಮಗ ಅರ್ಜುನ್ ಹಲಗಿಗೌಡರ್. ಉತ್ತರ ಕರ್ನಾಟಕದ ಅತ್ಯಂತ ಜನಪರ ಬೆಳೆಯಾದಂಥ ಕಬ್ಬಿನ ಬೆಳೆ. ರೈತ ಸಾಲ ಸೋಲ ಮಾಡಿ ರಾಸಾಯನಿಕ ಗೊಬ್ಬರಗಳ ಖರೀದಿಸಿ ನೂರಾರು ಆಳುಗಳ ಕೈಕಾಲು ಬಿದ್ದು ಕಬ್ಬು ಬೆಳೀತಾನೆ. ಕಬ್ಬಿಗೆ ನಿಜವಾದ ಬೆಲೆಯನ್ನು ಕೊಡುವಲ್ಲಿ ನಮ್ಮ ಸರ್ಕಾರ ಮತ್ತು ಸಕ್ಕರೆ ಕಾರ್ಖಾನೆಯ ಮಾಲೀಕರು ವಿಫಲ ಆಗ್ತಾ ಇದ್ದಾರೆ. ರೈತ ಉಪವಾಸ ಬಿದ್ದು ವನವಾಸ ಬಿದ್ದು 10 ದಿವಸದಿಂದ ಇಡೀ ಉತ್ತರ ಕರ್ನಾಟಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಧರಣಿ ಮಾಡ್ತಾ ಇದ್ದಾರೆ. ಎಲ್ಲ ರೈತ ಬಾಂಧವರೇ, ತಮ್ಮ ಎಲ್ಲ ಮನಸ್ಥಿತಿಗಳ ಬದಿಗಿಟ್ಟು ಒಗ್ಗಟ್ಟಾಗಿ ಹೋರಾಡಿ. ಆಮ್ ಆದ್ಮಿ ಪಕ್ಷ ಸದಾಕಾಲ ನಿಮ್ಮೊಂದಿಗಿದೆ. ನಮ್ಮ ಆಮ್ ಆದ್ಮಿ ಪಕ್ಷ ಪಂಜಾಬ್ ರಾಜ್ಯದಲ್ಲಿ ಈಗಾಗಲೇ ನಾವು 3800 ರೂಪಾಯಿ ಬೆಂಬಲ ಬೆಲೆಯನ್ನು ಕಳೆದ 3 ವರ್ಷಗಳಿಂದ ಕೊಡ್ತಾ ಇದ್ದೇವೆ. ರೈತರಿಗೆ ಕೊಡೋದ್ರಲ್ಲಿ ಯಾವುದೇ ಬಡತನ ಇಲ್ಲ. ನಮ್ಮ ಸರ್ಕಾರ ಮನಸ್ಸು ಮಾಡಬೇಕಾಗಿದೆ. ಆದರೆ ಇವತ್ತಿನಲ್ಲಿರುವಂಥ ಆಡಳಿತದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ, ವಿರೋಧ ಪಕ್ಷದ ಬಿಜೆಪಿ ಸರ್ಕಾರ, ಇವರಿಗೆ ಯಾರಿಗೂ ರೈತರ ಬಗ್ಗೆ ಕಾಳಜಿ ಇಲ್ಲ. ಕೇವಲ ಮೊಸಳೆ ಕಣ್ಣೀರು ತೋರಿಸಿ ತಾವು ರಾಜಕೀಯ ಮಾಡ್ತಾ ಇದ್ದಾರೆ. ಆ ರೈತ ಬಾಂಧವರೇ, ದಯವಿಟ್ಟು ಒಂದಾಗಿ ಒಗ್ಗಟ್ಟಾಗಿ ಹಗಲಿರುಳು ಧರಣಿ ಮಾಡಿ ಯಶಸ್ವಿಯಾಗಲಿ ಆಗಿ ನಿಮ್ಮೊಂದಿಗೆ ಆಮ್ ಆದ್ಮಿ ಪಕ್ಷ ಸದಾಕಾಲ ಇರ್ತದೆ ಅಂತ ಹೇಳ್ತೇನೆ. ನಮಸ್ಕಾರ.